ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಇದುವರೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಎಲ್ರಿಗೂ thank you. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರಿಲೇಬೇಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ ರೀತಿ ಅಡುಗೆ ಬೇಕು ಅನಿಸುತ್ತೋ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಆದಷ್ಟು ನಿಮಗೆ ಆ ಒಂದು ರೆಸಿಪಿನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ರೆಸಿಪಿ ಬಂದು ಹೆಸರುಬೇಳೆ ಪಾಯಸ. ಇದು ಗೌರಿ ಹಬ್ಬಕ್ಕೆ ಅಂತ ನೈವೇದ್ಯ, ಅದರಲ್ಲೂ ನೈವೇದ್ಯ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾದಂಥ ಹೆಸರುಬೇಳೆ ಪಾಯಸನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಒಂದು ಸಣ್ಣ ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಸ್ಪೂನು ಆಗುವಷ್ಟು ತುಪ್ಪನ ಸೇರಿಸಿ ಒಂದು ಲೋಟ ಅಂದರೆ ಟೀ ಲೋಟ ಒಂದು ಲೋಟದಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಈ ಲೋಟದಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿಯಿರಿ. ಹುರಿದಾದ್ಮೇಲೆ ಅದಕ್ಕೆ ಒಂದು ಲೋಟ ಹೆಸರುಬೇಳೆಗೆ 4 ಲೋಟ ನೀರನ್ನು ಸೇರಿಸ್ಕೊಳ್ಳಿ. ನಿಮ್ಮದು ಇದೇ ಅಳತೆನ ನೀವು ಜಾಸ್ತಿ ಜನ, ಇದು 5ರಿಂದ 6 ಜನಕ್ಕೆ ಮಾಡುವಂಥ ಪಾಯಸ. ನಿಮಗೆ ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂದರೆ ಇದನ್ನು ಡಬಲ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಇದು ಒಂದು ಲೋಟ ಹೆಸರುಬೇಳೆಗೆ 4 ಲೋಟ ನೀರು ಹಾಕ್ಕೊಂಡು ಅದನ್ನು 3ರಿಂದ 4 ವಿಷಲ್ ಬರೋವರೆಗೂ ಕೂಗಿಸ್ಕೊಂಡ್ರೆ ಅದು ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಅದು ಕೂಗಲಿ, ಅದು ಸೈಡಿಗೆ ಇಟ್ಟಿರೋಣ ವಿಷಲ್ ಆಗೋವರೆಗೂ. ಈ ಪಕ್ಕದಲ್ಲಿ ಒಂದು ಪಾತ್ರೆಗೆ 1-2 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು. ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡು ಅದನ್ನು ಸೈಡಿಗೆ ಎತ್ತಿ ಇಟ್ಕೊಳ್ಳಿ. ಅದು ಗೋಲ್ಡನ್ ಬ್ರೌನ್ ದ್ರಾಕ್ಷಿ ಗೋಡಂಬಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನ ಹುರ್ಕೊಂಡ್ಮೇಲೆ ಸೈಡ್ಗೆ ಎತ್ತಿ ಇಟ್ಟು ಅದೇ ಪಾತ್ರೆಗೆ ನಾನು ಇಲ್ಲಿ 1 ಕಪ್ 5ರಿಂದ 6 ಜನಕ್ಕೆ ಮಾಡೋದ್ರಿಂದ 3 ಅಚ್ಚು ಸಣ್ಣ ಅಚ್ಚಾಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. 3 ಅಚ್ಚು ಬೆಲ್ಲನ ಮುರಿದು ಅದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಲೋಟ ನೀರಾಗುವಷ್ಟು ಸೇರಿಸ್ಕೊಂಡು ಅದು ಕರಗೋವರೆಗೂ ಬಿಡಿ. ಆ ಬೆಲ್ಲ ಕೈ ಆಡ್ತಾಯಿರಿ ಬೆಲ್ಲ ಕರಗಬೇಕಾದ್ರೆ, ಯಾಕಂದರೆ ಅದು ಸಿಹಿ ಬೆಲ್ಲ ಪಾಕ ಸೀಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಕೈ ಆಡ್ತಾ ಇರಿ. ಇದು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಅದನ್ನು ಆಫ್ ಮಾಡಿಬಿಡಿ. ಒಂದು ಸ್ವಲ್ಪ ಒಂದು ಲೋಟ ಅಕ್ಕಿನ ಹುನೆ ಹಾಕಿದೆ. ಒಂದು ಲೋಟ ಅಲ್ಲ, ಅರ್ಧ ಲೋಟ, ಒಂದು ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಅಕ್ಕಿನ ಹುನೆ ಹಾಕಿ ಅದು ಒಂದು 10ರಿಂದ 20 ನಿಮಿಷ ಅದು ಹುನಿಬೇಕು. ಅದಾದಮೇಲೆ ಅರ್ಧ ಹೋಳು ಕಾಯಿನ, ಅರ್ಧ ಹೋಳು ಒಂದು ಕಾಯಿನ ತುರಿದಿಟ್ಕೊಂಡಿದ್ದೆ. ಅದು ಕಾಯಿ ಮತ್ತು ಈ ನೆನೆಸಿರುವಂಥ ಅಕ್ಕಿನ ಸೇರಿಸಿ ಅದರ ಜೊತೆಗೆ 3ರಿಂದ 4 ಏಲಕ್ಕಿನ ಸೇರಿಸ್ಕೊಂಡು ಅದನ್ನು ಚೆಂದಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಬೆಲ್ಲ ಕರಗಿರುವಂಥ ಪಾಕಕ್ಕೆ ಈ ಮಿಶ್ರಣನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಾಡ್ತಾ ಇರಿ. ಅದಕ್ಕೆ ಈ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಆ ಮಿಶ್ರಣಕ್ಕೆ ಸೇರಿಸ್ಕೊಳ್ಳಿ. ಅದಾದಮೇಲೆ ನಾನು ಈ ಹೆಸರುಬೇಳೆನ ಬೇಯಿಸ್ಕೊಂಡಿದ್ದೆ ನೋಡಿ, ಅದು ಯಾವ ರೀತಿ ಆಗಿದೆ. ಆ ಹೆಸರುಬೇಳೆನ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಕುಕ್ಕರ್ ವಿಷಲ್ನ ತೆಗೆದ್ಮೇಲೆ ಈ ರೀತಿ ಬೆಂದಿರುತ್ತೆ. ಪರ್ಫೆಕ್ಟಾಗಿ ಹೆಸರುಬೇಳೆ ಬೆಂದೈತೆ. ಇದನ್ನು ನಾವು ಮಾಡಿರುವಂಥ ಕಾಯಿ ಬೆಲ್ಲದ ಮಿಶ್ರಣಕ್ಕೆ ಇದನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದ್ರ ಜೊತೆಗೆ 1 ಕಪ್ ಆಗುವಷ್ಟು ಹಾಲನ್ನು ಸುಧಾ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಹಾಲನ್ನು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಏಕೆಂದರೆ ಕಾಯಿ ಹಾಕಿದ್ದೀನಲ್ಲ, ಕಾಯಲ್ಲೇ ಹಾಲಿನ ಅಂಶ ಇರುತ್ತೆ. ನಾನು ಸೇರಿಸ್ಕೊಂಡಿದ್ದೀನಿ, ಹಾಲಿದ್ರೆ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ 5ರಿಂದ 6 ಜನಕ್ಕೆ ಮಾಡಿರೋದ್ರಿಂದ 3ರಿಂದ 4 ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಗಟ್ಟಿ ಇದ್ದಷ್ಟು ರುಚಿ ಜಾಸ್ತಿ. ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಬೇಳೆ ಜೊತೆಗೆ ಕರ್ಸೋಗೆನ ಹಾಕಿದ್ದೀನಿ. ಕರ್ಸೋಗೆನ ಹುರ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಹಾಕಿದ್ದೀನಿ. ಇಲ್ಲಿ ಆ ವಿಡಿಯೋನ ಮಿಸ್ ಆಗಿಬಿಟ್ಟೈತೆ, ಹಾಕಿಲ್ಲ, ಅದನ್ನು ಸೇರಿಸಿಲ್ಲ. ಯಾರೋ ಅದನ್ನು ಸೇರಿಸ್ಕೊಳ್ಳಿ, ಕರ್ಸೋಗೆನ ಹಾಕ್ಕೊಳ್ಳಿ, ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ. ಇಲ್ಲಾಂದರೆ ಇದೇ ರೀತಿ ಪ್ಲೇನಾಗಿ ಪಾಯಸನ ಕುಡಿಬೋದು, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕರ್ಸೋಗೆ ಸೇರಿಸ್ಕೊಂಡ್ರೆ ಬಾಯಿಗೆ ಕರ್ಸೋಗೆ ಸಿಗೋದ್ರಿಂದ ರುಚಿ ಇನ್ನೂ ಜಾಸ್ತಿ ಇರುತ್ತೆ ಅನ್ನೋದು ಇರುತ್ತೆ. ನೋಡಿ, ಇದಾದಮೇಲೆ ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿ ಫೈನಲಾಗಿ ಪಾಯಸ ರೆಡಿಯಾಗಿದೆ. ಇದನ್ನು ನೈವೇದ್ಯ ಅಥವಾ ನೀವು ಊಟದ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಆದಷ್ಟು ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು.